ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾವು ಹಸುಗಳನ್ನ ಹಾಲು ಯಾವ ರೀತಿ ಕರಿತೀವಿ ಅನ್ನೋದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್. ಇವಾಗ ಸಮಯ ಬಂದು 4:50. ಸೊ 4 ಗಂಟೆ 50 ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಹಾಲು ಕರೀಲಿಕ್ಕೆ. ನಮ್ಮ ಮನೆಯಲ್ಲಿ 9 ಹಸುಗಳು ಹಾಲು ಕರಿಬೇಕು. ಸೊ ಹಾಗಾಗಿ ಒಂದೇ ಪ್ಲೇಸ್ನಲ್ಲಿ ಹಿಡ್ಕೊಂಡು ಹಸುಗಳನ್ನ ಆಚೆ ಹೊರಗಡೆ ಕಟ್ಟೋದು ಮತ್ತು ಒಳಗಡೆ ತಂದು ಕಟ್ಟೋದು ಈ ಥರ ಮಾಡೋದ್ರಿಂದ 1 ಅವರಿಂದ 1.5 ಅವರ್ ಬೇಕಾಗ್ತೈತೆ ಹಾಲು ಕರೀಲಿಕ್ಕೆ, 9 ಹಸುಗಳು ಕರೀಲಿಕ್ಕೆ. ಸೊ ಅಷ್ಟರಲ್ಲಿ ನಾವು ಹಾಲು ಕರೆದು ಮುಗಿಸೋಷ್ಟರಲ್ಲಿ 6:15, 6 ಗಂಟೆ 6:15 ಆಗ್ತೈತೆ. ಸೊ ಹಾಗಾಗಿ ಒಬ್ಬರು ಮೆಷಿನ್ ಹಾಕಕ್ಕೆ ಕೂತ್ಕೊಂಡ್ರೆ ಇನ್ನು ಉಳಿದಿದ್ದ ಇನ್ನೊಬ್ಬರು ಏನು ಮಾಡ್ತೀವಿ ಅಂದರೆ ಹಸುಗಳನ್ನ ಹೊರಗಡೆಯಿಂದ, ಅಂದರೆ ಒಂದು ಹಸು ಕರೆದಾದ ತಕ್ಷಣ ಮತ್ತೆ ಇನ್ನೊಂದು ಹಸುನ ಚೇಂಜ್ ಮಾಡಿ ಚೇಂಜ್ ಮಾಡಿ ಕಟ್ಟಲಿಕ್ಕೆ, ಮತ್ತು ಅವಕ್ಕೆ ಫೀಡ್ಸ್ನ ತಂದಿಡಲಿಕ್ಕೆ ಅಂತ ಇಬ್ಬರು ನಿಂತು ಇರ್ತೇವೆ ಹಾಲು ಕರೀಲಿಕ್ಕೆ. ಯಾಕಂದರೆ ಒಬ್ಬರು ಕೈಲೇ ಮಾಡೋವಂಥ ಕೆಲಸ ಅಲ್ಲ. ಯಾಕಂದರೆ ಮಷಿನ್ ಹಾಕಿ ನಾವು ಆ ಸೈಡ್ ಈ ಸೈಡು ಏನಾದರೂ ಓಡಾಡಿದರೆ ಅವೇನಂದರೆ ಮಷಿನ್ನ ಕಾಲಿನಲ್ಲಿ ಉಂಡಿಸ್ಕೊಂಡು ತುಳಿಯೋ ಅಂಥ ಚಾನ್ಸಸ್ ಇರುತ್ತೆ. ನಮ್ಮನೆ ಹಸುಗಳು ಆ ಥರ ಅಲ್ಲ, ಬಟ್ ಯಾಕೆ ಯಾವುದಕ್ಕೂ ಗಾಬರಿ ಆದರೆ ಅಥವಾ ಇನ್ನೂ ಫೀಡ್ಸ್ ತಂದಿಲ್ಲ ಅನ್ನೋದಕ್ಕೋಸ್ಕರ ಆ ಕಡೆ ಈ ಕಡೆ ಓಡಾಡಿದ್ರೆ ಬೀಳುತ್ತೆ ಅನ್ನೋದಕ್ಕೋಸ್ಕರ ಒಬ್ಬರು ಅಲ್ಲೇ ಇದ್ದು ನಾವು ಮಷಿನ್ ಹಾಕ್ಕೊಂಡ್ರೆ ಇನ್ನೊಬ್ಬರು ಚೇಂಜ್ ಮಾಡಲಿಕ್ಕೆ ಅಂತ ಇರ್ತೀವಿ. ಸೊ ನಮ್ಮ ಯಜಮಾನ್ರು, ನಾನು ಜಾಸ್ತಿ ಅವರನ್ನೇ ಬಿಡ್ತೇನೆ. ಯಾಕಂದರೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಭಯ ಇರುತ್ತೆ, ಅಂದರೆ ದನಗಳಿಗೆ ಯಜಮಾನ್ರು ಕಂಡ್ರೆ ಸ್ವಲ್ಪ ಭಯ. ಯಾಕಂದರೆ ಯಾವುದೇ ಹಸುಗಳು ನೋಡ್ಬೋದು, ಈ ಲೇಡೀಸ್ ಏನಂದರೆ ಹೆಂಗಸರು ಹಸುಗಳನ್ನ ಮೇಂಟೈನ್ ಮಾಡ್ತಾಯಿದ್ರೆ ಸ್ವಲ್ಪನೂ ಭಯನೇ ಇರಲ್ಲ. ಬಟ್ ಅದೇ ಜಾಗದಲ್ಲಿ ಒಬ್ಬ ಗಂಡಸು ಇದ್ದು, ಅಂದರೆ ಜೆಂಟ್ಸ್ ಬಂದು ಮುಂದ್ಗಡೆ ನಿಂತು ಮಾಡಿದರೆ ಅವು ಸ್ವಲ್ಪ ಭಯ ಇರುತ್ತೆ. ಅದಕ್ಕೋಸ್ಕರ ಹಾಲು ಕರೆಯುವಾಗಲೇ ಆಗಲಿ, ಮಷಿನ್ ಹಾಕುವಾಗಲೇ ಆಗಲಿ, ಕಾಲು ಎತ್ತದೇ ಇರೋ ಥರ ಅಥವಾ ಆ ಕಡೆ ಈ ಕಡೆ ಓಡಾಡೋದಕ್ಕೂ ಭಯಪಟ್ಟು ಅವು ಆ ಆ ಜಾಗದಿಂದ ಅಲ್ಲಾಡೋದಿಲ್ಲ. ಸೊ ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರು ಎಷ್ಟು ಈಜಿದ್ರು ಕೂಡ ಒಂಚೂರು ಅಲ್ಗಾಡದೆ ನಿಂತ್ಕೊಳ್ಳುತ್ತವೆ ಹಸು. ಅದೇ ನಾನು ಆ ಥರ ಏನಾದರೂ ಮಾಡ್ಲಿಕ್ಕೆ ಹೋದರೆ ಮುಂದ್ಗಡೆ ಮೇವು ತಿನ್ನಲಿಕ್ಕೆ ಅಥವಾ ಬಕೆಟ್ನಲ್ಲಿ ನಾವೇನು ಇಟ್ಟಿರ್ತೀವಿ ಮುಸ್ರೆ, ಅಂದರೆ ಸ್ವೀಟ್ಸ್ ಏನು ಇಟ್ಟಿರ್ತೀವಿ ಅದನ್ನು ತಿನ್ನಲಿಕ್ಕೆ ಆ ಕಡೆ ಈ ಕಡೆ ಎಲ್ಲ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ನಮ್ಮ ಯಜಮಾನ್ರು ಆ ಥರ ಕರೀತಾ ಇರಬೇಕಾದ್ರೆ ಅವು ಒಂದು ಸ್ವಲ್ಪನೂ ಅಲ್ಗಾಡೋದಿಲ್ಲ. ಯಾಕಂದರೆ ಅವರು ಹೊಡೆಯುತ್ತಾರೆ ಅನ್ನೋ ಭಯ ಅಲ್ಲ, ಸ್ವಲ್ಪ ಹಸು ದನ ಕರುಗಳನ್ನು ನೀವು ನೋಡ್ಬೋದು, ಗಂಡಸು ಒಬ್ಬರು ಓಡಾಡ್ತಾ ಇದ್ದರೆ ಎದುರುಗಡೆ ಹೆಂಗಸ್ರಿಗಿನ್ನ ಸ್ವಲ್ಪ ಗಂಡಸ್ರ ಮೇಲೆ ಭಯ ಜಾಸ್ತಿ ಇರುತ್ತೆ ಅವಕ್ಕೆ. ಸೊ ಅದಕ್ಕೋಸ್ಕರ ನಮ್ಮ ಯಜಮಾನ್ರನ್ನೇ ಬಿಡ್ತೇನೆ.
ಇದೇನಿದು ಮಷಿನ್ ಹಾಕಿದ್ರೂ ಕೂಡ ಮತ್ತೆ ಹಾಲು ಕರಿತಾನೆ ಇದ್ದಾರೆ ಅಂತ ಅನ್ಕೋಬೋದು ನೀವು. ಮಷಿನ್ ಹಾಕಿದ ಮೇಲೆ ಫುಲ್ ಏನಿದೆ ಒಂದು ಕೆಟ್ಲಲ್ಲಿರೋದೆಲ್ಲ ಬರುತ್ತೆ, ಬಟ್ ತುದಿನಲ್ಲಿ ಇರೋವಂಥ ಈ ಮೊನೆ ತೊಟ್ಟಿ ಏನಿರುತ್ತೆ ಅಥವಾ ತುದಿನಲ್ಲಿ ಅವಕ್ಕೆ ಹಾಲು ಬಂದಿರೋದಿಲ್ಲ ಪೂರ್ತಿ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಕೈಯಲ್ಲಿ ಸ್ವಲ್ಪ ಈಚ್ಕೊಂಡ್ರೆ ಅದು ಒಂದೊಂದು ಲೀಟ್ರಷ್ಟು ಬರ್ಬೋದು, ಹಾಫ್ ಅವರ್ ಲೀಟ್ರಷ್ಟು ಬರ್ಬೋದು. ಒಂದೊಂದು ಸಲ ಒಂದು ಒಂದೂವರೆ ಜಗ್ಗೆಲ್ಲ ಕೊಡ್ತೈತೆ. ಈ ಮಧ್ಯದಲ್ಲಿರೋ ಹಸು ಬಂದು ನಮ್ಮ ಮನೆಯಲ್ಲೇ ಇರುವಂಥ ಹಸು. ಸೊ ನಮ್ಮ ಮನೆಯಲ್ಲೇ ಹುಟ್ಟಿ ಬೆಳೆದು ಸಾಕಿರೋಂಥ ಹಸು. ಸೊ ಇದು 12 ಕರು ಹಾಕಿದೆ, ಆದರೂ ಕೂಡ ಇವಾಗಲೂ 10-10 ಲೀಟ್ರ್ ಹಾಲು ಕೊಡುತ್ತೆ. ಇವಾಗಲೆಲ್ಲ ಎಲ್ಲಕ್ಕೂ 4 ತಿಂಗಳು 5 ತಿಂಗಳು ಗಬ್ಬ ನಿಂತಿರೋವಂಥ ಹಸುಗಳು. ಸೊ ಹಾಗಾಗಿ ಎಲ್ಲ 4-5 ಲೀಟ್ರಿಗೆ ಬಂದುಬಿಟ್ಟಿದ್ದೇವೆ. ಬಟ್ ಆದರೂ ಓಕೆ. ಸೊ ಇದು ಇನ್ನೊಂದು ಬಂದು ರೆಡಾನ್ HF ಅಂತ. ಸೊ ಒಂದೊಂದನ್ನು ಒಂದೊಂದು ಪ್ಲೇಸ್ಗೆ ಚೇಂಜ್ ಮಾಡಿ ಚೇಂಜ್ ಮಾಡಿ ತರಬೇಕು. ಸೊ ಮಷೀನು ಸ್ವಲ್ಪ ಲೂಸ್ ಆದಾಗ ಕೆಳಗಡೆ ಜಗ್ಲಿಕ್ಕೆ ಸ್ಟಾರ್ಟ್ ಆಗ್ತೈತೆ. ಸೊ ಆಗಾಗ ಸ್ವಲ್ಪ ಪ್ರೆಸ್ ಮಾಡಿ ಮೇಲಕ್ಕೆ ಎತ್ತಿಟ್ಕೊಬೇಕು. ಸೊ ಹಾಗಾಗಿ ಇಬ್ಬರಂತೂ ಖಂಡಿತ ಇರಲೇಬೇಕು. ನೋಡ್ತಾ ಇರ್ಬೋದು ಮಧ್ಯದಲ್ಲಿ ತಂದು ಕಟ್ಟಿದ ಹಸು ಇನ್ನೂ ತಿಂಡಿ ಇಟ್ಟಿಲ್ಲ ಅದಕ್ಕಿನ್ನೂ, ಅದಕ್ಕೋಸ್ಕರ ಯಾವ ರೀತಿ ಆಡ್ತಾ ಇದೆ ಅಂತ. ಇಂಥ ಸಿಚುವೇಶನಲ್ಲಿ ಒಬ್ಬರು ಅಲ್ಲಿ ಇರಲೇಬೇಕು ಅನ್ನೋದಕ್ಕೋಸ್ಕರ ನಾವು ಆ ಥರ ಮಾಡ್ತೀವಿ. ಅಂದರೆ ಒಬ್ಬರು ಹಾಲು ಕರೀಲಿಕ್ಕೆ ಅಂತ ಕೂತ್ಕೊಂಡ್ರೆ ಇನ್ನೊಬ್ಬರು ಮಷಿನ್ ಹಾಕೋಕ್ಕೆ ಅಂತ ಹಸುಗಳನ್ನ ಇಟ್ಕೊಬಂದು ಕಟ್ಟಲಿಕ್ಕೆ ಅಂತ ಮಾಡ್ತೇವೆ. ಈಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಅವರು ಮಷಿನ್ ಹಾಕಿ ಹಾಲು ಕೈಯಲ್ಲಿ ಕರ್ಕೊಂಡ ತಕ್ಷಣವೇ ಇನ್ನೊಂದು ಆ ಜಾಗಕ್ಕೆ ಇನ್ನೊಂದು ತಂದು ಕಟ್ಟಿ ಅದಕ್ಕೂ ಸ್ಪೀಡ್ಸ್ ಇಟ್ಟರೆ ಅದು ತಿನ್ಕೊಂಡು ಹಾಲು ಕೊಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಒಂದು ಹಸು ಹಾಲು ಕರೀಲಿಕ್ಕೆ ಮಿನಿಮಮ್ ಒಂದು 5 ನಿಮಿಷದಿಂದ 6 ನಿಮಿಷ ಸಾಕು. ಬಟ್ ಕೈಲಿ ಕರೆದು ಅದು ಇದು ಮಾಡಲಿಕ್ಕೆ ಒಂದು ಹಸುನ ಕೈಯಲ್ಲಿ ಕರೆದು ಮಷಿನ್ ಹಾಕಿ ಮತ್ತೆ ಅದ್ರ ಕೈಯಲ್ಲಿ ಕರೆದು ಕ್ಲಿಯರ್ ಮಾಡಲಿಕ್ಕೆ ಒಂದು 10 ಮಿನಿಟ್ಸ್ ಅಂತೂ ಬೇಕೇ ಬೇಕು ಒಂದು ಹಸುಗೆ. ಸೊ 9 ಹಸುಗಳು ಇರೋದ್ರಿಂದ 10 ಮಿನಿಟ್ಸ್ ಅಂತ ಲೆಕ್ಕ ಹಾಕೊಂಡ್ರು 1.5 ಗಂಟೆ ಟೈಮ್ ಪಕ್ಕ ಬೇಕು ಹಸುಗಳಿಗೆ. ಸೊ ಕೆಲವೊಂದು ಬೇಗ ಮುಗೀತೈತೆ, ಕೆಲವೊಂದು ಲೇಟಾಗಿ ಆಗ್ತೈತೆ. ಸೊ ಅದಕ್ಕೋಸ್ಕರ ಈಗ ಒಂದಾದ್ಮೇಲೆ ಒಂದು ಹಸುಗಳನ್ನ ತಂದು ಕಟ್ಟಿದ ಮೇಲೆ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೇನೆ. ಅಂದರೆ ಮಷಿನ್ ಹಸುಗಳನ್ನ ತಂದು ಕಟ್ಟೋದೇ ಅಲ್ಲ ಅಥವಾ ಸ್ವೀಟ್ಸ್ ಇಡೋದೇ ಅಲ್ಲ, ಸ್ವಲ್ಪ ನಾನು ಹಾಲು ಕರ್ಕೊಳ್ಳೋದು ಅಥವಾ ಮಷಿನ್ನ ಬೇರೆ ಹಸುಗೆ ಚೇಂಜ್ ಮಾಡೋದು ಈ ಥರ ಎಲ್ಲ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಬಟ್ ಆದರೂ ಇಬ್ಬರಿದ್ದು ಕೆಲಸ ಮಾಡ್ದಂಗೆ ಆಗಲ್ಲ, ಒಬ್ಬರೇ ಮಾಡ್ಲಿಕ್ಕೆ ಹೋದರೆ ತುಂಬ ಕಷ್ಟ ಆಗ್ತೈತೆ. ಕೆಲವೊಬ್ಬರು ಮಷಿನ್ ಹಾಕೋದು ಹೆಂಗೆ, ಸೊ ಮಷಿನ್ ಹಾಕಿದ ಮೇಲೆ ಅದ್ರಲ್ಲಿ ಬರೀ ಹಾಲು ಅಷ್ಟೇ ಬರುತ್ತಾ, ಬ್ಲಡ್ ಏನಾದ್ರು ಬರುತ್ತಾ, ಆ ಥರ ಎಲ್ಲ ಹೇಳ್ತಾರೆ. ಈಗ ನೋಡ್ತಾ ಇರ್ಬೋದು ಮಷಿನ್ ಮೇಲೆ ಸಿಕ್ಸಿರೋ ಅಂಥ ಒಂದು ದೊಡ್ಡ ಉದ್ದ ಪೈಪ್ ಏನಿದೆ ಆ ಪೈಪು ಅದು ಹೇರ್ ಪೈಪು. ಸೊ ಮೋಟ್ರದಿಂದ ಇಲ್ಲಿ ಹೇರ್ ಎಳ್ಕೊಳ್ಳೋಂಥ ಸ್ಟಾರ್ಟ್ ಮಾಡಿದರೆ ಅದು ಮಷೀನಿಂದ ಮತ್ತು ನಾವು ಕೆಚ್ಚಲಿಗೆ ಹಸು ಕೆಚ್ಚಲಿಗೆ ಸಿಕ್ಸುವಂಥ ಲಿಪ್ಪಲ್ಗಳೇನಿದ್ದಾವೆ ಅದರಲ್ಲಿ ಹೇರ್ ಬರುತ್ತೆ, ಅಂದರೆ ಸ್ಪಂಜ್ ಮಾಡಿ ಎಳ್ದೋರ್ ಥರ ಬರುತ್ತೆ. ಸೊ ಆ ಸ್ಪಂಜ್ ಮಾಡ್ತಾ ಮಾಡ್ತಾ ಹೇರ್ ಅಷ್ಟೇ ಬರೋದು. ಸೊ ಹೇರ್ ಅಷ್ಟೇ ಎಳೆಯೋದು, ಕರೆಂಟ್ ಪಾಸ್ ಆಗೋದಾಗಲಿ ಮತ್ತು ಇನ್ನೇನೋ ಪಾಸ್ ಆಗೋದಾಗಲಿ ಏನು ಬರಲ್ಲ. ಬಟ್ ಕೆಲವೊಬ್ರು ಕೇಳ್ತಾರೆ, ಬರೀ ಹಾಲಷ್ಟೇ ಬರುತ್ತಾ, ಅದೇನಾರು ತುಂಬ ಹೊತ್ತು ಹಾಕಿದರೆ ಬ್ಲಡ್ ಬರಲ್ವಾ ಅಥವಾ ನೋವಾಗಲ್ವಾ ಅಂತ. ಏನೂ ಆಗಲ್ಲ. ಸೊ ನೋಡ್ತಾ ಇರ್ಬೋದು, ಅದು ಕೆಲವೊಂದು ಏನಂದರೆ ಸರು ಬಿಡೋದು ಸ್ವಲ್ಪ ಲೇಟ್ ಮಾಡಿಬಿಡ್ತವೆ. ಸೊ ಹಾಗಾಗಿ ನಾವು ಟೈಮ್ ಮುಗೀತು ಅನ್ನೋದಕ್ಕೋಸ್ಕರ ತೆಗ್ದಾಕ್ಬಿಡ್ತೀವಿ. ಆದರೂ ಕೂಡ ಇದ್ರ ಇನ್ನೊಂದು ಕೆಚ್ಚಲಿನಲ್ಲಿ ಇನ್ನೂ ಸ್ವಲ್ಪ ಹುಡ್ಕೊಂಡಿದ್ರಿಂದ ಹಾಲು ನಾನು ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದೊಂದರಲ್ಲೂ ಒಂದೊಂದು ಸರೋ ಬಿಟ್ಟರೆ ತುಂಬ 1.5 2 ಜಗ್ಗ ಎಲ್ಲ ಹಾಲು ಕೊಡುತ್ತೆ. ಸೊ ಒಂದೊಂದು ಒಂದೇ ಜಗ್ಗು ಅಷ್ಟೇ ಕೊಡೋದು. ಇದರಲ್ಲೂ ಕೂಡ ಒಂದು ಜಗ್ಗ ಹಾಲು ಬಂತು. ಕೆಲವೊಬ್ರು ಕೇಳ್ತಾಯಿದ್ರು ನೀವು ಕಮೆಂಟ್ನಲ್ಲಿ, ಈಗ ಹಾಲು ಖಾಲಿ ಆಯಿತು ಅಂತ ಯಾವ ರೀತಿ ಗೊತ್ತಾಗ್ತಿತ್ತು ನಿಮಗೆ, ನೀವು ಯಾವ ರೀತಿ ತೆಗೆದಿಟ್ಕೊತೀರಾ, ಅದು ಏನಾದ್ರು ಸೌಂಡ್ ಮಾಡೋದು ಏನಾದ್ರು ನಿಲ್ಲಿಸುತ್ತಾ ಹಾಗೆ ಹೀಗೆ ಅಂತ ಅಲ್ಲ. ಅದು ಕಾಣಿಸ್ತಾ ಇರ್ಬೋದು, ಪೈಪ್ನಲ್ಲಿ ಹಾಲು ಪಾಸ್ ಆಗೋದು ಕೂಡ ಕಾಣುತ್ತೆ. ಪ್ರೆಷರ್ ಏನಂದರೆ ಅದು ಸರು ಬಿಟ್ಟ ತಕ್ಷಣವೇ ಪ್ರೆಷರ್ ಜಾಸ್ತಿ ಆದಾಗ ಸೊ ಅದು ಪೈಪ್ ತುಂಬ ಹಾಲು ಬರುತ್ತೆ. ಸೊ ಕಮ್ಮಿ ಆಯಿತು, ಕೆತ್ತಲಲ್ಲಿ ಫುಲ್ ಕಮ್ಮಿ ಆಯಿತು ಅಂದಾಗ ಆವಾಗ ಪೈಪ್ನಲ್ಲಿ ಬರೋವಂಥ ಹಾಲು ಸ್ಲೋ ಮೋಷನ್ ಆಗಿ ಕಡಿಮೆ ಆಗುತ್ತೆ. ಸೊ ನಮಗೆ ಅವಾಗ ಗೊತ್ತಾಗ್ತೈತೆ ಇದು ಹಾಲು ಕಡಿಮೆ ಆಗಿದೆ, ಕೆತ್ತಲಲ್ಲಿ ಎಲ್ಲ ಹಾಲು ಬಂದಿದೆ. ಸೊ ಹಾಗಾಗಿ ಮೆಷಿನ್ ತೆಗಿಬೇಕು ಅನ್ನೋದು ಗೊತ್ತಾಗ್ತೈತೆ. ಟೈಮು ನಾವು ಬೆಳಗ್ಗೆ ಏಳು 4:30ಗೆ ಎದ್ದರೆ 4:50 20 ನಿಮಿಷದಲ್ಲೆಲ್ಲ ಕೊಟ್ಟಿಗೆ ಕ್ಲೀನ್ ಮಾಡಿ ಹಸುಗಳು ಕೆತ್ತಲೆಲ್ಲ ತೊಳೆದು ನಿಲ್ಲಿಸಿರ್ತೀವಿ. ಒಂದೊಂದು ದಿನ ಏನಂದರೆ ತುಂಬ ಗಲೀಜು ಮಾಡ್ಕೊಂಡಿತ್ತು ಅಂದರೆ ಮಷಿನ್ ಅಂದರೆ ಪೈಪ್ ನೀರು ಹೊಡೆಯುವಂಥ ಪೈಪ್ನಲ್ಲಿ ಹಸುಗಳ ಮೈಯೆಲ್ಲ ತೊಳಿತೀವಿ. ತುಂಬ ಗಲೀಜೇನು ಮಾಡ್ಕೊಂಡಿರಲಿಲ್ಲ. ಅದ್ರಲ್ಲಿ ಬೇರೆ ಈಗ ತುಂಬಾ ಜಾಸ್ತಿ ಕೊಟ್ಟಿಗೆ ತೊಳಿತಾನೆ ಇದ್ದರೆ ಹಾರೋದೇ ಇಲ್ಲ ಈ ಮಳೆಯಲ್ಲಿ. ಮಳೆ ಹೊರ್ಗಡೆ ಸಿಕ್ಕಾಪಟ್ಟೆ ಸುರಿತಾನೇ ಇದೆ, ಬಟ್ ಆದರೂ ಒಳಗಡೆ ಈ ಥರ ಎಲ್ಲ ನೀರು ಜಾಸ್ತಿ ಮಾಡಿದ್ವಿ ಅಂದರೆ ಬೇಗ ಒಣಗೋದು ಇಲ್ಲ, ಶೀತ ಜಾಸ್ತಿ ಆಗಿದ್ರೆ ಒಣಗೋದು ಇಲ್ಲ, ಹಸುಗಳು ಏನಂದರೆ ಕಾಲು ಜಾರೋದು ಅಥವಾ ಶೀತಾಂಶ ಜಾಸ್ತಿ ಆಗೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಕ್ಲೀನಾಗಿ ಏನು ತೊಳೆದಿಲ್ಲ, ಸ್ವಲ್ಪ ಕೆಚ್ಚಲಲ್ಲಿಗಷ್ಟೇ ನೀರು ಹಾಕ್ಕೊಂಡು ಬಕೆಟ್ನಲ್ಲಿ ನೀರು ಹಾಕ್ಕೊಂಡು ತೊಳೆದಿದ್ದೀನಿ. ನೀವು ಅನ್ಕೋಬೇಡಿ ಏನಿದು ಮಷಿನೆಲ್ಲ ಹಾಕ್ತಾಯಿದ್ದಾರೆ, ಕೆತ್ತಲು ತೊಳೆದಿಲ್ಲ, ಅದು ಹಸು ತೊಳೆದಿಲ್ಲ, ಏನಿಲ್ಲ ಅಂತ. ಡೈಲಿ ತೊಳಿಲಿಕ್ಕಾಗೋದಿಲ್ಲ, ಈ ಮಳೆಯಲ್ಲಿ ಡೈಲಿ ತೊಳಿತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ 2 ಡೇಸ್ಗೊಮ್ಮೆ 4 ಡೇಸ್ಗೊಮ್ಮೆ ಅಂತ ತೊಳಿತಾ ಇರ್ತೀವಿ.
ಒಂದೊಂದು ಹಸುನಲ್ಲಿ ಏನಂದರೆ ದಾಳ ಅಂತ ಬರುತ್ತೆ, ಅಂದರೆ ತೂತ, ಕೆಚ್ಚಲಲ್ಲಿ ತೂತ ಬರುತ್ತಲ್ಲ, ತೂತ ತುಂಬ ಅಗಲ ಇರುತ್ತೆ. ಕೆಲವೊಂದು ಹಸುನಲ್ಲಿ ಚಿಕ್ಕಾಗಿ ಸಣ್ಣ ಸೂಜಿಗಿಂತನೂ ಚಿಕ್ಕದಾಗಿ ತೂತ ಇರುತ್ತೆ, ಅದು ಸ್ಲೋ ಆಗಿ ಬರುತ್ತೆ, ತುಂಬಾ ಸ್ಲೋ ಆಗಿ ಹಾಲು ಬರುತ್ತೆ. ಈ ಹಸುನಲ್ಲಂತೂ ಮಿನಿಮಮ್ 20 ನಿಮಿಷ ಬೇಕು ಅದೊಂದು ಹಸುನಲ್ಲಿ ಹಾಲು ಕರೀಲಿಕ್ಕೆ. ತುಂಬ ಟೈಮ್ ಆಯಿತು ಅಂತ ನಮ್ಮ ಯಜಮಾನ್ರಿಗೆ ಬೇಜಾರಾಗೋಗಿತ್ತು. ತಿಂಡಿ ಕಂಡ ತಕ್ಷಣ ಕೊಡ್ತಾರೆ ತಿಂಡಿ ಅಂತ ನೆನ್ಕೊಂಡ ತಕ್ಷಣ ನನ್ನನ್ನು ಸಹಿತ ನೋಡಲ್ಲ, ಆ ರೀತಿ ಎಳ್ಕೊಂಡು ಬಂದ್ಬಿಡುತ್ತೆ ಕೊಟ್ಟಿಗೆ ಮನೆಗೆ. ತಿಂಡಿ ಕೊಟ್ಟ ತಕ್ಷಣ ಅದು ತಿನ್ನೋ ಕಡೆ ಗಮನ ಕೊಟ್ಟು ಸರು ಬಿಡ್ತವೆ. ಸೊ ಆ ಟೈಮಲ್ಲಿ ಮಷಿನ್ ಹಾಕಿದರೆ ಬೇಗ ಬೇಗ ಹಾಲು ಕರೀಲಿಕ್ಕೆ, ಮಷಿನ್ ಎಳಿಲಿಕ್ಕೆ ಎಲ್ಲ ಈಸಿ ಆಗ್ತದೆ. ಸೊ ಒಂದು ಕ್ಯಾನ್ ಅದು ಏನಿದೆ, ನಾವು ಕ್ಯಾನ್ ಇಟ್ಕೊಂಡಿರೋಂಥ ಕ್ಯಾನು, ಆ ಕ್ಯಾನ್ ಬಂದು 30 ಲೀಟ್ರ್ ಹಿಡಿಯೋಂಥ can. So ಅಲ್ಲಿ ನಾವು ಡೈರಿಗೆ ತಗೊಂಡೋಗೋಂಥ ಕ್ಯಾನ್ ಬಂದು 28 ಲೀಟ್ರ್ ಹಿಡಿಯೋಂಥ can. So 28 litre ಅಂದರೆ 4ರಿಂದ 5 ಹಸು ಕರೆದ್ವಿ ಅಂದರೆ 25 ಲೀಟ್ರ್, 28 ಲೀಟ್ರ್ ಹಾಲು ಒಂದು ಕ್ಯಾನ್ ತುಂಬ ಬರುತ್ತೆ. ಸೊ ಇದು 4-5 ಹಸುವಿನಿಂದ 28 ಲೀಟ್ರು ಅಂತ ಅನ್ಕೋಬೇಡಿ, ಯಾಕಂದರೆ ಎಲ್ಲ 5 ತಿಂಗಳು 6 ತಿಂಗಳು ಗಬ್ದವ ಇರೋದ್ರಿಂದ ಸ್ವಲ್ಪ 4 ಲೀಟ್ರು 5 ಲೀಟ್ರು ಆ ಥರ ಹಾಲು ಕೊಡ್ತಾ ಇದ್ದಾವೆ. ಸೊ ಈ ರೀತಿ ನಮ್ಮ ದಿನದ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ನಾವು ಎಂಡ್ ಮಾಡೋದು ಕೊಟ್ಟಿಗೆ ಕೆಲಸ ಏನಿದೆ ಅದು ಎಂಡ್ ಮಾಡಲಿಕ್ಕೆ ನಾವು 6:30 ತಗೊಳ್ಳುತ್ತೆ. 6:30 ಟೈಮ್ನಲ್ಲಿ ಎಷ್ಟು ಬೆಳಕಿದೆ ಅಂತ ನೋಡ್ಬೋದು. ಹಾಗೆ ಮಳೆ ಆಗಿನ್ನೂ ಬಂದು ಇದರಿಂದ ಇನ್ನೂ ನೆಲ ಕೂಡ ಹಾರಿಲ್ಲ, ತುಂಬ ತ್ಯಾವ ಆಗಿದೆ. ಸೊ ಯಾವ ರೀತಿ ಬೆಳಗ್ಗೆ ಚಳಿನಲ್ಲಿ ಮಳೆ ಅನ್ನೋಂಗಿಲ್ಲ, ಚಳಿ ಅನ್ನೋಂಗಿಲ್ಲ, ಎದ್ದು ನಮ್ಮ ದಿನನಿತ್ಯದ ಕಾರ್ಯಕ್ರಮ ನಾವು ಸ್ಟಾರ್ಟ್ ಮಾಡಿದರೆ ಇನ್ನು ಮಕ್ಕಳು ಸ್ಕೂಲ್ಗೆ ಹೋಗೋಂಥ ಟೈಮ್ ಆಯಿತು. ತಿಂಡಿ ಮಾಡಿ ಮಕ್ಕಳು ಸ್ಕೂಲ್ಗೆ ಹೋಗಿ ಕಳಿಸಿ ಆಮೇಲೆ ಉಳಿದಿರೋ ಅಂಥ ಏನು ಕೆಲಸ ಇದೆ ಅದು ಮಾಡಬೇಕು. ಸದ್ಯಕ್ಕೆ ಇಷ್ಟು ವಿಡಿಯೋ. ಈ ವಿಡಿಯೋನ ನೀವು ಇಷ್ಟೋ ತನಕ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ, ನೋಡ್ತಾ ಇರ್ಬೋದು ನಮ್ಮನೆ ಗಾರ್ಡನ್ನಲ್ಲಿರುವಂಥ ಗುಲಾಬಿ ಹೂವಿಂದ ಸ್ಟಾರ್ಟ್ ನಮ್ಮ ದಿನ. Thank you so much for watching.